Hi friends, welcome to Greens and Spices Kitchen. Dasara ಹಬ್ಬ ಶುರು ಆಯಿತು. ಮನೆಯಲ್ಲಿ ಸಿಹಿ ಇಲ್ಲದೆ ಯಾವ ಹಬ್ಬ ಮಾಡ್ತೀವಿ ಹೇಳಿ? ಸೊ ಅದಕ್ಕೆ ಇವತ್ತು ನಮ್ಮ ಕಿಚನಲ್ಲಿ ಕೇಸರಿ ಬಾತ್ ರೆಡಿ ಮಾಡಿದ್ದೀನಿ. ಕೇಸರಿ ಬಾತ್ ತಿನ್ನುವಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಎಲ್ಲ ಡ್ರೈ ಫ್ರೂಟ್ಸ್ ಬಾಯ್ ಬಾಯಿಗೆ ಸಿಗ್ತಾ ಇರುತ್ತೆ. ಏನು ಮಜವಾಗಿರುತ್ತೆ ಅಲ್ವಾ? ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಪ್ಪದ ಫ್ಲೇವರ್ ಅಂತೂ ಹಾಗೆ ಬಾಯಿನಲ್ಲಿ ಎಷ್ಟೊತ್ತು ಇರುತ್ತೆ. ಈ ಕೇಸರಿ ಬಾತ್ ನೋಡ್ತಿದ್ರೆ ನಿಮ್ಮ ಬಾಯಿನಲ್ಲೂ ನೀರು ಬರ್ತಿದೆ ಅಂತ ನನಗೆ ಗೊತ್ತು. ಕೇಸರಿ ಬಾತ್ ಮಾಡೋದು ತುಂಬ ಈಸಿ ಆ್ಯಂಡ್ ಸಿಂಪಲ್. ಹಾಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ನಮಗೆ ಟೆಂಪ್ಟೇಷನ್ ಇದ್ದರೆ ಥಟ್ ಅಂತ ಮಾಡಿಬಿಡ್ಬೋದು. ಸೊ ಇಷ್ಟು ಈಸಿಯಾಗಿರೋ ಕೇಸರಿ ಬಾತ್ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. Let's start. Friends, video start ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಹಾಗೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡ್ಬಿಡೋಣ. ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬಾಣಲಿನಲ್ಲಿ ಗೋಡಂಬಿ ಹಾಕಿ ಹುರಿತಾ ಇದ್ದೀನಿ. ಗೋಡಂಬಿನ ಜಾಸ್ತಿ ಫ್ರೈ ಮಾಡಬಾರ್ದು, ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ತೆಗೆದ್ಬಿಡೋಣ. ಈಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಇದನ್ನು ಕೂಡ ಫ್ರೈ ಮಾಡಿಕೊಂಡು ಈ ಥರ ಆಗಿದ ತಕ್ಷಣ ಇದನ್ನು ತೆಗೆದ್ಬಿಡೋಣ. ನಾನಿವಾಗ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬಾದಾಮಿ ಮತ್ತು ಪಿಸ್ತಾನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಕೂಡ ಪರವಾಗಿಲ್ಲ. ಈಗ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ತೆಗೆದ್ಬಿಡೋಣ. ತುಂಬ ಡೀಪ್ ಫ್ರೈ ಮಾಡಬಾರ್ದು. ಡ್ರೈ ಫ್ರೂಟ್ಸ್ ಎಲ್ಲ ಬಾಯಿ ಬಾಯಿಗೆ ಅಲ್ಲಲ್ಲಿ ಸಿಗ್ತಾ ಇದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈಗ ನಾನು ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಕಪ್ಪು ಸಣ್ಣ ರವಾನ ಹಾಕ್ತಾ ಇದ್ದೀನಿ. ಈಗ ರವಾನ ಕೂಡ ಚೆನ್ನಾಗಿ ಹುರ್ಕೋಬೇಕು. ರವೆ ಏನಾದರೂ ಹಸಿ ಹಸಿ ಇದ್ದರೆ ಕೇಸರಿ ಬಾತ್ ಚೆನ್ನಾಗಿರೋದಿಲ್ಲ. ತುಪ್ಪ ಹಾಕಿದ್ಮೇಲೆ ಒಂದು ಐದು ನಿಮಿಷ ರವೆ ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆ ನಿಮ್ಗೆ ಈ ಥರ ಪುಡಿ ಪುಡಿ ಆಗುತ್ತೆ. ಆವಾಗ ರವೆ ಆಗಿದೆ ಅಂತ ಅರ್ಥ. ಸೊ ಈಗ ಹುರಿಯೋದೆಲ್ಲ ಆಗೋಯ್ತು. ಇವಾಗ ನೀರಿನ ಅಳತೆ ನೋಡೋಣ. ನಾನಿಲ್ಲಿ ಒಂದು ಕಪ್ ರವೆಗೆ ಮೂರು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಅಷ್ಟು ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಸೊ ಒಂದು ಕಪ್ ರವಾಗೆ ಒಂದು ಕಪ್ ಸಕ್ಕರೆ, ಮೂರು ಕಪ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆನ ನೀರಲ್ಲಿ ಹಾಕಿದ್ಮೇಲೆ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಈಗ ನೀರು ಚೆನ್ನಾಗಿ ಕುದೀತಿದೆ. ಒಂದು ಸ್ವಲ್ಪ ನೀರು ಕಡಿಮೆ ಅನಿಸಿರೋದ್ರಿಂದ ನಾನು ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ಈಗ ಕಲರ್ ಹಾಕ್ಕೊಂಡ್ಬಿಡೋಣ. ಫುಡ್ ಕಲರ್ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಈಗ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಐದು ಸ್ಪೂನಷ್ಟು ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಒಂದು ಸ್ವಲ್ಪ ಲೂಸ್ ಬಿಟ್ಕೊಳ್ಳುತ್ತೆ. ಹಾಗೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಈಗ ಕಲರ್ ಕಲಸಿರೋದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲರ್ ಹಾಕಿದ್ಮೇಲೆ ಇದು ಚೆನ್ನಾಗಿ ಕುದಿಬೇಕು. ಸೊ ಸಕ್ಕರೆ ಕರಗಾಯಿತು, ತುಪ್ಪ ಎಣ್ಣೆ ಎಲ್ಲ ಹಾಕಿದ್ದಾಯಿತು. ಈಗ ನಾವು ಹುರ್ಕೊಂಡಿರೋ ರವೆ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಫ್ರೆಂಡ್ಸ್, ಕಲರ್ ಹಾಕಿದ ತಕ್ಷಣ ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ ಕೇಸರಿ ಬಾತ್. ಈಗ ನಾವು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ತಾ ಬರೋಣ. ಪಿಸ್ತಾ, ಬಾದಾಮಿ, ಹಾಗೆ ಗೋಡಂಬಿ, ದ್ರಾಕ್ಷಿ ಹಾಕಿದ್ಮೇಲೆ ಇವಾಗ ಇದಕ್ಕೊಂದು ಸ್ವಲ್ಪ ನಾವು ಏಲಕ್ಕಿ ಪೌಡರ್ನ ಹಾಕ್ಕೊಳ್ಳೋಣ. ಒಳ್ಳೆ ಫ್ಲೇವರ್ ಕೊಡುತ್ತೆ. ಕೇಸರಿ ಬಾತ್ ತಿನ್ಬೇಕಾದ್ರೆ ಏಲಕ್ಕಿ ಫ್ಲೇವರ್ ಕೂಡ ಸಖತ್ ಮಜವಾಗಿರುತ್ತೆ ಅಲ್ವಾ? ಏನಂತೀರಾ? ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಈಸಿ ಕೇಸರಿ ಬಾತ್ ಮಾಡೋದು. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಕೆನೆ ಹಾಕ್ಕೊಳ್ತಾ ಇದ್ದೀನಿ.
ಹಾಲಿನ ಕೆನೆ ಹಾಕೋದ್ರಿಂದ ಕೂಡ ಕೇಸರಿ ಬಾತ್ ತುಂಬ ರುಚಿಯಾಗುತ್ತೆ, ಅದ್ಭುತವಾಗಿರುತ್ತೆ. ಸೊ ಈಗ ಹಾಕಿದ ಮೇಲೆ ಇದನ್ನು ಇನ್ನೊಂದ್ಸಲ ಕಲಿಸ್ಕೊಳ್ಳೋಣ. ಈಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಗಟ್ಟಿ ಆಗ್ತಿದೆ ಅಂದರೆ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ನಮ್ಮ ಬಿಸಿ ಬಿಸಿಯಾದ ಕೇಸರಿ ಬಾತ್ ರೆಡಿ ಆಗೋಯ್ತು. ಈಗ ಇದನ್ನ ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ಬಿಡೋಣ. ಯಾವುದೇ ಒಂದು ಅಡುಗೆ ಒಂದು ಹತ್ತು ಹದಿನೈದು ನಿಮಿಷ ಮಾಡಿ ಆದಮೇಲೆ ತಿನ್ನಬೇಕು, ಸೊ that ಆ ಫ್ಲೇವರ್ಸ್ ಎಲ್ಲ ಅದರೊಳಗೆ ಸೇರ್ಕೊಳ್ಳುತ್ತೆ. ವಾವ್, ಕಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಹಾಗೆ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡ್ತಿದ್ರೇನೆ ಬಾಯಿನಲ್ಲಿ ನೀರು ಬರ್ತಿದೆ. ನೀವು ಕೇಸರಿ ಬಾತ್ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ ಒಳ್ಳೆ ರೆಸಿಪಿ ಜೊತೆ. Thank you so much for watching this video.